ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಹಿರೇಮಲ್ಲಾಪುರ ಗ್ರಾಮದಲ್ಲಿ ಯೆತನಾಲ್ ಕಂಪನಿ ಬೇಕೇ ಬೇಕು, ಶಂಕರಗೌಡ ಜಾಯನಗೌಡರ ಹೇಳಿಕೆ. ಇಂದು ಗದಗ ಜಿಲ್ಲೆ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಕಾರ್ಖಾನೆ ಬರುವುದರಿಂದ ರೈತರಿಗೆ ಹಾಗೂ ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸುವ ಕಾರ್ಯ ಆಗುವುದರಿಂದ ಅದನ್ನ ವಿರೋಧ ಮಾಡುವ ರೈತರು ಅದನ್ನ ಒಪ್ಪಬೇಕು. ಕಾರ್ಖಾನೆಯಿಂದ ನಮ್ಮ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ರೈತರ ಬೆಳೆಗಳನ್ನ ಪಡೆಯುತ್ತಾರೆ ಹಾಗೂ ಕಾರ್ಖಾನೆಯಲ್ಲಿ ಕೆಲಸ ಮಾಡಲು ಸುತ್ತಮುತ್ತಲಿನ ಯುವಕರಿಗೆ ಅವರ ವಿದ್ಯಾಭ್ಯಾಸದ ಮೇಲೆ ಕೆಲಸ ಸಿಗುವುದರಿಂದ ಬೇರೆ ಊರಿಗೆ ಗುಳೆ ಹೋಗುವುದು ತಪ್ಪುತ್ತದೆ. ವಿರೋಧ ಮಾಡುವ ಕೆಲವು ರೈತರನ್ನ ಪೊಲೀಸ್ ಇಲಾಖೆ ತೆರವುಗೊಳಿಸಿದ್ದು ಅವರಿಗೆ ಧನ್ಯವಾದಗಳು ಎಂದು ತಿಳಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
ಕೃಷಿ ಇಲಾಖೆಯಲ್ಲಿ ತಪ್ಪು ಮಾಡುವಂಥ ವ್ಯವಸ್ಥೆ ಆಗಿದೆ. ಅಲ್ಲಿ ರೈತ ಸಂಪರ್ಕ ಕೇಂದ್ರದಲ್ಲಿ PRಗಳು ತಗೊಂಡಿರ್ತಾರೆ. ಅವರು ಸರಿಯಾದ ರೀತಿಯಿಂದ ಬೆಳೆ ಸಮೀಕ್ಷೆ ಕೂಡ ಸರಿಯಾದ ರೀತಿ ಮಾಡಿಲ್ಲ. ಆ ಅಂತ ಇರಿಗೇಷನ್ ಅಂತ ಮಾಡಿ, ಅಂದ್ರೆ ನೀರಾವರಿ ಅಂತ ಮಾಡಿ, ಅಲ್ಲೇ ನಾವು ಕೊಡುವಂಥ ಏನು ಸಮೀಕ್ಷೆಯನ್ನು ನಾವು ರೈತರು ಕೊಡ್ಬೇಕಂತ ನಾವು ಹೋದಾಗ ಅವ್ರು ಏನೋ ಒಂದು ದುರ್ಘಟನೆ ಮಾಡ್ಕೊಂಡು ಹೋಗ್ಬಿಟ್ರು. ಹಿಂಗಾಗಿ ನಮ್ಗೆ ಬೆಳೆ ಪರಿಹಾರ ಸರಿಯಾದ ರೀತಿಯಿಂದ ಒದಗಿ ಬಂದಿಲ್ಲ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಬೆಳೆ ಪರಿಹಾರವನ್ನು ಒದಗಿಸಿಕೊಡ್ಬೇಕು. ಕೊಡದೇ ಇದ್ದಲ್ಲಿ ನಾವು ಇನ್ನು 8 ದಿನದೊಳಗಾಗಿ ಬೆಳೆ ಪರಿಹಾರ ಸರಿಯಾದ ರೀತಿಯಿಂದ ಕೊಡದೇ ಇದ್ದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗತ್ತೆ. ಅದೇ ರೀತಿಯಿಂದ ಗೋವಿನ ಜೋಳ ಖರೀದಿ ಕೇಂದ್ರದಲ್ಲಿ ತಾರತಮ್ಯ ನಡೆಯುತ್ತೆ. ಈ ಕೆಲವು ತಾಲೂಕಿನೊಳಗೆ 800 900 ಕ್ವಿಂಟಲ್ ಮಾತ್ರ ಓಪನ್ ಆಗುತ್ತೆ ಲಾಗಿನ್ ಎಥನಾಲ್ ಫ್ಯಾಕ್ಟ್ರಿ ಮತ್ತು ಕೋಳಿ ಪೋಲ್ಟ್ರಿದು. ಇದೇ ಮುಂಡ್ರಿಗಿ, ಶಿರಹಟ್ಟಿ, ಲಕ್ಷ್ಮೇಶ್ವರ ಈ ಭಾಗದೊಳಗೆ ಅದು ಕೂಡ 4 ಮಂದಿವು 5 ಮಂದಿವು ಅಂದ್ರೆ ಏನು 100 ಟನ್ನು, ಅದು 100 ಟನ್ 100 ಟನ್ ಮಾತ್ರ, 100 ಕ್ವಿಂಟಲ್ ಮಾತ್ರ ಅನ್ವಯಿಸುತ್ತೆ. ಇದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಸೂಕ್ತ ಸಲಹೆ ನೀಡಿ ಅವರಿಗೆ ಕೊಡುವಂಥ ರೈತರಿಂದ ತೆಗೆದುಕೊಳ್ಳುವಂಥ ವ್ಯವಸ್ಥೆ ಆಗಬೇಕು. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಸ್ವತಃ ರಾತ್ರಿ 11ರವರೆಗೂ ಖರೀದಿ ಕೇಂದ್ರಕ್ಕೆ ಅಡ್ಡಾಡ್ತಾರೆ. ಅಲ್ಲಿ ಏನಾಗೈತಿ ಪರಿಸ್ಥಿತಿ ಅನ್ನೋದು. ಯಾಕಂದ್ರೆ ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಒಬ್ಬರೇ ಆಗಿರ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವರ, ಆನಂತರ ಜಿಲ್ಲಾಧಿಕಾರಿಗಳವರ, ಮುನ್ಸಿಪಾಲ್ಟಿ ಕಮಿಷನರ್ ಅವರ, ಇದು ಎಲ್ಲ ಅವ್ರಿಗೆ ಭಾರ ಆಗಿದೆ. ಅದಕ್ಕೆ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇದನ್ನ ತೀವ್ರಗತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೆಲವು ಹೊರೆಗಳನ್ನು ಇಳಿಸಿ ಅವರಿಗೆ ರೈತರ ಕಷ್ಟಕ್ಕೆ ಬರುವಂತ ಒಬ್ಬರು ಒಳ್ಳೆ ಜಿಲ್ಲಾಧಿಕಾರಿಗಳದಾರ, ಅವ್ರನ್ನ ಆದಷ್ಟು ಅವ್ರನ್ನ ಇನ್ನೂ ಒಂದಷ್ಟು ಹೆಚ್ಚಿನ ನಮ್ಮ ರೈತರ ಬೇಡಿಕೆಗಳು ಏನದಾವೋ ಅವ್ರಿಗೆ ಒಲವು ಕೊಡುವಂತ ವ್ಯವಸ್ಥೆ ಆಗ್ಬೇಕಂತ ಹೇಳಿ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ಅದೇ ರೀತಿಯಿಂದ ಈಗಾಗಲೇ ರೈತರಿಗೆ ಹೋರಾಟ ನಡೆಸ್ಬೇಕಂತೇಳಿ ಈಗಾಗಲೇ ನಡೆಸ್ಯಾರ. ಆದ್ರೆ ಯಾವ ರೀತಿ ಹೋರಾಟ ಆಗುತ್ತೋ ಏನಾಗುತ್ತೋ ಅನ್ನೋದು ಯಾವುದೇ ಇನ್ನೂ ನಾವು ಪರಿಗಣನೆ ತಗೊಂಡಿಲ್ಲ. ಒಂದು ವಾರದೊಳಗಾಗಿ ನಮ್ಮ ಬೆಳೆ ಪರಿಹಾರ, ಬೆಳೆ ಮತ್ತು ಏನೋ ನಾವು ಬೆಳೆದಂಥ ಅಂದ್ರೇನು ಅತಿವೃಷ್ಟಿಯಿಂದ ಅನಾವೃಷ್ಟಿಯಿಂದ ನಾವು ಹಾಳಾಗಿವಿ, ಆ ಬೆಳೆ ಪರಿಹಾರ ಸೂಕ್ತವಾಗಿ ಕೊಡದೇ ಇದ್ದಲ್ಲಿ ಉಗ್ರವಾದ ಹೋರಾಟ ಆಗುತ್ತೆ. ಮತ್ತು.